ಹಾಡ್ತೀನಿ ಅಂತ. ಪೂಜಾ ಅವರೇ, ಓವರ್ ಟು you.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ನನಗೆ ನಿಜವಾಗ್ಲೂ ಹಾಡಕ್ಕೆ ಬರಲ್ಲ, ಆದ್ರೆ ನಾನು ಹಾಡ್ತೀನಿ. ಯಾಕೆಂದ್ರೆ ಸರ್, ಸಿಕ್ಸ್ ಮಂತ್ಸ್ ಮುಂಚೆ ಕೂಡ ನಾನು ಜೇನಿನ ಹೊಡೆಯುವಂತ ಒಂದು ಹಾಡನ್ನ ಹಾಡಿದೆ. ಅದು ಇತ್ತೀಚೆಗೆ ವೈರಲ್ ಆಯಿತು. ಸೊ ಜೇನಿನ ಹೊಡೆಯೋ ಹಾಡ್ತಾ ಇಲ್ಲ, ನಾನು ಒಂದು ಒರಿಜಿನಲ್ ಹಾಡು ಹಾಡ್ತಾ ಇದ್ದೀನಿ. ಇದು ಬರ್ದಿರೋದು ಯೋಗರಾಜ್ ಭಟ್, ಅದು ಕೂಡ ಐದು ನಿಮಿಷದಲ್ಲಿ. ಅವ್ರದ್ದು ಹೊಸ ಸಿನಿಮಾ ಬರ್ತಾ ಇದೆ, ಮನದ ಕಡಲು, ಯೋಗರಾಜ್ ಭಟ್ ಮುಂಗಾರು ಮಳೆ ನಿರ್ದೇಶಕರು. ಸೊ ಅವ್ರು ನನಗೆ ಒಂದು ಪ್ರಶ್ನೆ ಕೇಳಿದ್ರು, ಪೂಜಾ ನಿನ್ನ ಪ್ರಕಾರ ಪ್ರೀತಿ ಬಗ್ಗೆ ಏನಾದ್ರೂ ಹೇಳಿ ಅಂತ. ನಾನು ಹೇಳ್ದೆ, ಸರ್ ನನ್ನ ಮೊದಲನೇ ಪ್ರೀತಿ ಕನ್ನಡ, ಕನ್ನಡದ ಬಗ್ಗೆ ಒಂದು ಹಾಡು ಬರ್ದು ಕೊಡಿ. ಅವರು ಐದು ನಿಮಿಷದಲ್ಲಿ ನನಗೆ ಈ ಹಾಡು ಬರ್ದು ಕೊಟ್ರು. ನಿಮ್ಗೋಸ್ಕರ ಈಗ ಹಾಡ್ತಾ ಇದ್ದೀನಿ, ಫಸ್ಟ್ ಟೈಮ್. ನನ್ನ ಜೊತೆ ಹಾಡ್ತೀರಾ? ಓಯ್ ಮೂದೇವಿ ಕಲಿಯೋ ಕನ್ನಡ, ಓಯ್ ಮೂದೇವಿ ಕಲಿಯೋ ಕನ್ನಡ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ, ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ, ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬ್ಯಾರೇನು ಬೇಡ, ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಮಾತಾಡೋಕೆ ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ, ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ. ಪೀಪಲ್ ನೈಸು ಅಂತೀರಿ, ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ, ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ, ಸ್ಟಾರ್ಟಪ್ ಅಂತ ಬರ್ತೀರಿ, ಆದ್ರೆ ಮಾತಾಡೋಕೆ ಹೇಳ್ಕೊಳ್ಬೇಕಾ ಹೊಟ್ಟೆಗೇನು ತಿಂತೀರಿ, ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ. ಕಲ್ತ್ರೆ ನಿಮ್ಗೆ ಶರಣೂರಿ, ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ, ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ, ಮಾತಾಡೋಕು ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ, ಓ ಮೂದೇವಿ ಕಲಿಯೋ ಕನ್ನಡ, ಓ ಶ್ರೀದೇವಿ ಕಲಿಯಮ್ಮ ಕನ್ನಡ, ಓ ಮೂದೇವಿ ಕನ್ನಡ ಕಲೀರಿ.
ಗೊತ್ತಾಯ್ತಲ್ಲ, ಇವಾಗ ಪೂಜಾ ಗಾಂಧಿ ಅವರೇ ಹೇಳ್ಬಿಟ್ಟಿದ್ದಾರೆ.
Wow wow wow.
ಸರ್, ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಇಲ್ಲ ನನಗೆ ಇಲ್ಲಲ್ಲ, ಆಶ್ಚರ್ಯ ಆಗುತ್ತೆ.
ಸರ್ಪ್ರೈಸಿಂಗ?
ಈ ಹುಡುಗಿ ಮೊದಲು ಬಂದಾಗ kannada ಚಿತ್ರ ನೋಡಿದ್ರೆ ಸಬ್ ಟೈಟ್ಲ್ ಇಲ್ಲದೆ ಇವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಈಗ ನೋಡಿ, ಅವರೇ kannada ಫಿಲ್ಮ್ ಡೈಲಾಗ್ ಬರೆಯೋ ಲೆವೆಲ್ kannada ಕಲ್ತ್ಬಿಟ್ಟಿದ್ದಾರೆ. ಫ್ಯಾಂಟಾಸ್ಟಿಕ್ ಪೂಜಾ, ಅಭಿನಂದನೆಗಳು. ಅಂಡ್ ಪ್ರೇಮ ಅವರು, ನಾವೆಲ್ಲ ಜೊತೆ ಚಿತ್ರ ಮಾಡಿದ್ವಿ, ನಾನು ಶಿವರಾಜ್ ಕುಮಾರ್, ಪ್ರೇಮ ಅಲ್ಲ, ನಮ್ಮೂರ ಮಂದಾರ ಹೂವೆ ಅಂತ. ಆ ಚಿತ್ರ ಶೂಟಿಂಗ್ ಮುಗಿದ್ಮೇಲೆ ಕೊನೆಗೆ ಎಲ್ಲರೂ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಈ ತರ ಹಿಂದೆ ಸೂರ್ಯ ಫೋಟೋ ತೆಗೆದಾಯ್ತು. ನಮ್ಮೆಲ್ಲರ ನೆರಳು ಇಲ್ಲಿ ಮುಗಿದ್ಬಿಟ್ರೆ ಪ್ರೇಮ ಮಾತ್ರ ಅಲ್ಲಿವರೆಗೂ ನೆರಳು ಕಾಣೋದು. ಅಷ್ಟು ಹೈಟು, ಫಿಸಿಕಲಿ ಮಾತ್ರ ಅಲ್ಲ, ಪ್ರತಿಭೆಯಲ್ಲೂ ಬಹಳ ಎತ್ತರದ ನಟಿ ಆ, ಪ್ರೇಮ ಅವರು. ಬಹಳ ಅದ್ಭುತವಾಗಿ ಹಾಡ್ತಾರೆ. So nice to share the stage with you. ನನಗೆ ಅಫ್ಕೋರ್ಸ್ ನಾನು ಹಾಡಕ್ಕೆ ಹೋಗಲ್ಲ, ಆಸ್ I told, but ಇಲ್ಲಿ ಬಂದ್ಮೇಲೆ ಒಂದು ಸಣ್ಣ ಐಡಿಯಾ ಹೊಳಿತು, ಇವ್ರು ಹಾಡ್ತಾರೆ ಅನ್ನೋ ಧೈರ್ಯದಲ್ಲಿ. ಇದು ನಾಗರಹಾವು ಚಿತ್ರ ನೋಡಿದಿರಲ್ಲ, ಅದಲ್ಲಿ ವಿಷ್ಣುವರ್ಧನ್ ಅವರು ಮಕ್ಕಳನ್ನೆಲ್ಲ ಕರ್ಕೊಂಡು ಚಿತ್ರದುರ್ಗ ಕೋಟೆಗೆ ಹೋಗ್ಬಿಟ್ಟು ಒಂದು ಹಾಡು ಹಾಡ್ತಾರೆ.
ಹಾ.
ಯಾವ ಹಾಡು ಹೇಳಿ? ಕನ್ನಡ ನಾಡಿನ ವೀರ ರಮಣೀಯ, ನೆನ್ಪಿದ್ಯಾ? ಓಕೆ, ಅದೇ ಹಾಡು ಈಗ ನಾನು ವಿದ್ಯಾರ್ಥಿಗಳನ್ನ ಕರ್ಕೊಂಡು ಕರ್ಕೊಂಡು ಇಲ್ಲಿ ಹಂಪಿಗೆ ಬಂದಿದ್ದೀನಿ, ನಾನು ಹಾಡ್ಬೇಕು, ಆಯ್ತಾ? ಅದೇ ಟ್ಯೂನು, ಆದ್ರೆ ನೀವು ನನಗೆ ಸಾಹಿತ್ಯಕ್ಕೆ ಸಹಾಯ.